Hi friends, welcome back to my channel. ಇವತ್ತು ನಾವು ಶ್ರೀಮಂತಕ್ಕೆ ಹೋಗ್ತಾ ಇದ್ವಿ. ಎಲ್ಲರೂ ತೋರ್ಸ್ಬೇಕೀಗ. ನನ್ನ ಮಗಳು ಸ್ಟೆಪ್ಪಿಂದ ಸ್ಟಾರ್ಟ್ ಆಯಿತು ಜರ್ನಿ. ಅಂದರೆ ಬಸ್ಸಲ್ಲಿ ಸಾಂಗ್ ಹಾಕ್ತಾಯಿದ್ರು, ಅದಕ್ಕೂ ಸ್ಟೆಪ್ ಹಾಕ್ತಾಯಿದ್ಲು. ಅಲ್ಲಿಂದ ನಾವು ಅಂದರೆ ಬಸ್ಸಲ್ಲಿ ಬಸ್ ಮಾಡಿದ್ರು, ಶ್ರೀಮಂತಕ್ಕಂತ ಹೋಗ್ತಾ ಇದ್ವಲ್ಲ, ನಮ್ಮ ಚಿಕ್ಕಪ್ಪನ ಮಗಳದ್ದು ಶ್ರೀಮಂತ ಇದ್ದಿದ್ದು. ಸೊ ಸರಿ, ನಾನು ಫಸ್ಟ್ನೇ ಇದರಲ್ಲಿ ಇಂಟ್ರೊಡಕ್ಷನ್ನ ಮಾಡೋಕ್ಕಾಗಿಲ್ಲ. ಸೊ ಅಲ್ಲಿಂದ ನಾವು ಜಿಗ್ನಿಲಿ ಇದು ಶ್ರೀಮಂತ ಇದ್ದಿದ್ದು. ನಾವು ಹೋಗೋಷ್ಟರಲ್ಲಿ ಪಾಪ ಟೈಮೇ ಆಗಿಬಿಟ್ಟಿತ್ತು. ಹತ್ತುವರೆ ಕೊಡ್ತೀವಿ ಅಂತ ಹೇಳಿದರು. ನಾವು ಹೋಗೋಷ್ಟರಲ್ಲಿ ಹನ್ನೆರಡು ಹನ್ನೆರಡು ಕಾಲು ಆಗೋಗಿತ್ತು. ಅಷ್ಟರಲ್ಲಿ ಆಗಲೇ ಶಾಸ್ತ್ರ ಮಾಡ್ತಾಯಿದ್ರು. ನಾವೆಲ್ಲ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ವಿ. ಎಲ್ಲರೂ ಬಂದು ಮಾತಾಡ್ತಾಯಿದ್ರು. ಸೊ ಎಲ್ಲ ಶಾಸ್ತ್ರ ಮಾಡ್ತಿದ್ರಲ್ಲ, ಅಂದರೆ ನಾವು ಅಂದರೆ ಬಸ್ಸಲ್ಲಿ ಸ್ವಲ್ಪ ಜನ ಹೋಗಿದ್ವಿ. ಅಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ರಜೆ ಇರಲಿಲ್ವಲ್ಲ, ಸ್ವಲ್ಪ ಜನ ಅಷ್ಟೇ ಹೋಗಿದ್ವಿ. ಇನ್ನು ಬಸ್ಸಲ್ಲಿ ಸ್ವಲ್ಪ ಸೀಟ್ಗಳೆಲ್ಲ ಖಾಲಿ ಆಗಿತ್ತು. ನಿಂತಿರೋರೆಲ್ಲ ನಮ್ಮದೇ ಗ್ಯಾಂಗು. ಅಂದರೆ ಅಂದರೆ ನನ್ನ ಕಸಿನ್ ಸಿಸ್ಟರ್ಸ್ ಎಲ್ಲರೂ ಗೌರಿ ಹಬ್ಬಕ್ಕೆ ಬಂದಿದ್ರಲ್ವ, ಅವರೆಲ್ಲರೂ ಸೇರಿ
ಕ್ಲಿಯರ್ ಆಗಿ ಬರ್ತಿಲ್ಲ. ಫೋಟೋ ಹೊಡಿಲಾ?
ಹೆಂಗೆ ಶ್ರೀಮಂತ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲರೂ ಬಂದಿದ್ದರು. ಸೊ ಎಲ್ಲರೂ ಸೇರಿರೋದಂತೂ ತುಂಬ ಖುಷಿಯಾಯಿತು. ಇಲ್ಲಿ ನೋಡಿ, ಇಲ್ಲಿ ಶಾಸ್ತ್ರ ಮಾಡ್ತಿರೋದೂ ಅಷ್ಟೇ, ಅವಳು ನನ್ನ ತಂಗಿ ಆಗಬೇಕು. ಇವಳಿಗೆ ಇದು ಫಸ್ಟ್ನೇದಿದು, ಫಸ್ಟ್ನೇ ಬೇಬಿ. ಈ ಶ್ರೀಮಂತದ ಕಾರ್ಯ ಎಲ್ಲ ಆದಮೇಲೆ ನಾವು ಕೂತ್ಕೊಂಡು ಹರಟೆ ಹೊಡಿತಿದ್ವಿ. ಅದೆಲ್ಲ ಆದಮೇಲೆ ಈ ಮಕ್ಕಳದಂತೂ ನೋಡೋಕ್ಕೆ ಅಂದರೆ ಅವಳು ನನ್ನ ಅವಳು ಅಷ್ಟೇ, ಇವ್ರು ಇವ್ರ ಕಸಿನ್ಸು, ಇವ್ರು ಮೂರು ಜನ ಇವ್ರು ಮೂರು ಜನ ಅಂತೂ ತುಂಬ ಚೆನ್ನಾಗಿ ಅಲ್ಲಿ ಆಟ ಆಡ್ತಾಯಿದ್ರು, ಮುಟ್ಸೋ ಆಟ ಥರ. ನೋಡೋಕ್ಕೆ ಒಂಥರ ಖುಷಿ ಆಗ್ತಿತ್ತು. ಇವ್ರು ಅಂದರೆ ನಾವು ಶಾಸ್ತ್ರ ಅದು ಇದು ಅಂತ ಅಂದರೆ ಇವ್ರದ್ದೇ ಆಟ ಇವ್ರದ್ದಾಗ್ತಿತ್ತು. ನನ್ನ ಮಗಳು ಸ್ವಲ್ಪ ಅಲ್ಲಿ ಗುಂಪಲ್ಲಿ ಅಷ್ಟು ಸೇರ್ತಿರ್ಲಿಲ್ಲ. ಇನ್ನು ನಮ್ಮ ಸಮ್ಮು ಮತ್ತು ಅದು ರೆಡ್ ಕಲರ್ ಇಕ್ಕಿರೋದು ಲಡ್ಡು ಅಂತ, ಅಂದರೆ ಲಿನಿಶಾ ಲಡ್ಡು ಅಂತ ಕರಿತೀವಿ. ಅಂದರೆ ಶ್ರೀಮಂತ ಆಗ್ತಿದ್ದಾರಲ್ಲ ಅವರ ಸ್ವಂತ ಅಕ್ಕನ ಮಗಳದು. ಎಲ್ಲ ಕಸಿ ಇವ್ರ ಕಸಿನ್ ಸಿಸ್ಟರ್ಸು. ಒಂಥರ ತುಂಬ ಖುಷಿ ಆಯಿತು ಇವತ್ತಂತೂ. ನಮ್ಮ ಎಷ್ಟೋ ದಿನಗಳ ಮೇಲೆ ನಾವೆಲ್ಲರೂ ಮೀಟಾಗಿದ್ದು. ಸೊ ಇವ್ರ ಆಟಗಳನ್ನೆಲ್ಲ ನೋಡಿ ನಾವಂತೂ ಎಂಜಾಯ್ ಮಾಡ್ತಿದ್ವಿ. ಎಷ್ಟು ಚೆನ್ನಾಗಿ ಆಡ್ತಿದಾರಲ್ವಾ, ಎಷ್ಟು ಚೆನ್ನಾಗಿ ಅಂದರೆ ಎಷ್ಟು ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೋತಾರೆ ಮಕ್ಕಳು ಅಂತ ಖುಷಿ ಆಯಿತು. ಆಮೇಲೆ ನಾವೆಲ್ಲ ಕೂತ್ಕೊಂಡು ಐಸ್ ಕ್ರೀಮ್ ತಿಂದ್ಕೊಂಡು ಮಾತಾಡ್ತಿದ್ವಿ. ಅಂದರೆ ತುಂಬ ದಿನಗಳಾಗ್ಬಿಟ್ಟಿತ್ತು ನಾವೆಲ್ಲರೂ ಮೀಟಾಗಿದ್ದು. ಅದಾದಮೇಲೆ ನಮ್ಮ ಮನೆಯವರು ನನ್ನ ಮಗಳು ಫಸ್ಟ್ ಫಸ್ಟ್ ಐಸ್ ಕ್ರೀಮ್ ಏನೋ ಅಂದ್ಬಿಟ್ಟು ತಿಂತಿರಲಿಲ್ಲ, ತಿನ್ನಿಸ್ತಾಯಿದ್ರು. ಎಲ್ಲ ಆದಮೇಲೆ ನನ್ನ ಮಗಳು ಗುಮ್ಮ ಮಾಡ್ತಾಯಿದ್ಲು. <laughs> ಅಂದರೆ ಎಲ್ಲರೂ ಸೇರಿರೋದಂತೂ ನಮ್ಗೆ ಇವತ್ತೊಂದು ತುಂಬ ಖುಷಿ ಕೊಡ್ತು. ಇದೆಲ್ಲ ಆದಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಹೊರಟಾಗ ಮಕ್ಳಿಗೆಲ್ಲ ಟಯರ್ಡ್ ಆಗಿಬಿಡ್ತಲ್ಲ, ನಿದ್ದೆ ಮಾಡ್ತಿದ್ರು. ಇಟ್ಕೊಂಡು ಜರ್ನಿ ಮಾಡೋಂತೂ ತುಂಬ ಕಷ್ಟ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ.